ಆಶಿಕಾ ಅವರೇ, ಒಂದಂತೂ ನಿಜ, ಇವತ್ತು ಅವರು ಫೋಟೋ ಫೋನಲ್ಲಿ ಅಷ್ಟೇ ಅಲ್ಲ, ಕಣ್ಣಲ್ಲೂ ಕ್ಲಿಕ್ ಮಾಡ್ಕೊಂಡಿದ್ದಾರೆ. ನಿದ್ದೆ ಮಾಡಿದ್ರು ಕನ್ಸಲ್ಲಿ ನೀವೇ ಇರ್ತೀರಾ. ಏನ್ ಹೇಳ್ತೀರಾ ಅವರೆಲ್ರಿಗೂ?
ನಮಸ್ಕಾರ ಬೆಂಗಳೂರು, ಹೇಗಿದ್ದೀರಾ? ತುಂಬಾ ದಿನ ಆಗಿತ್ತು ಈ ತರ ಒಂದು ಪಬ್ಲಿಕ್ ಇವೆಂಟ್ ಅಲ್ಲಿ ಕಾಣಿಸ್ಕೊಂಡು. ಆ, ಇದುವರೆಗೂ ನಮ್ಮೆಲ್ಲ ಆ, ಸಿನಿಮಾದ ಪ್ರಮೋಷನ್ಸ್ ಎಲ್ಲಾನು ನಾವೊಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ಮೀಡಿಯಾ ಮುಂದೆ ಮಾಡ್ತಿದ್ವಿ. ಇವತ್ತು ನಿಮ್ಮೆಲ್ಲರ ಮುಂದೆ ಇವತ್ತು ಬಂದಿರೋದು ತುಂಬಾನೇ ಖುಷಿ ಆಗ್ತಿದೆ. Thank you for turning out in such large numbers. ತುಂಬಾ ಖುಷಿ ಆಗುತ್ತೆ. ಅಂಡ್ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ನಡಿಬೇಕು, ಈ ಒಂದು ಕಾರ್ಯಕ್ರಮ ಆಗಕ್ಕೆ ಕಾರಣ ಆ, ನಮ್ಮ ಪ್ರೀತಿಯ ಕಿಚ್ಚ ಸರ್. ಅವರು ಇದುವರೆಗೂ ಎಷ್ಟು ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ದಾರೆ, ಹೊಸ ಪ್ರತಿಭೆಗಳಾಗಿರ್ಬೋದು, ಹೊಸ ಸಿನಿಮಾಗಳು, ಏನೋ ಒಂದು ಹೊಸ ಕಂಟೆಂಟ್ ಬರ್ತಿದೆ, ಹೊಸ ಕ್ರಿಯೇಟಿವ್ ಕಂಟೆಂಟ್ ಇದೆ ಅಂತಂದ್ರೆ ಅವ್ರು ಯಾವಾಗ್ಲೂ ಒಂದು ಪ್ರೀತಿಯಿಂದ ಬಂದು ಅದನ್ನ ಸಪೋರ್ಟ್ ಮಾಡ್ತಾರೆ. I think the the man he is, ಅಷ್ಟು ಪ್ರೀತಿ ಹಾಗೆ ಸಿನಿಮಾಗಳ ಬಗ್ಗೆ ಇರುವಂತ ಒಂದು ಪ್ಯಾಷನ್ ಕಾಣಿಸುತ್ತೆ. And thank you so much sir for coming here. ಒಂದು ಆ, ನಾವೆಲ್ಲರೂ ಒಂದು ಸಿಂಪಲ್ ಇನ್ವೈಟ್ಗೋಸ್ಕರ ಕೇಳ್ಕೊಂಡಿದ್ದಕ್ಕೆ ಬಂದಿದ್ದಕ್ಕೆ ತುಂಬಾ ತುಂಬಾ thanks. And sir ಒಟ್ಟಿಗೆ ಒಂದು ಸಿನಿಮಾದಲ್ಲಿ, ಆ, ಕ- ಕೋಟಿಗೊಬ್ಬ ತ್ರೀ ಸಿನಿಮಾದಲ್ಲಿ ಪಟಾಕಿ ಪೋರಿ ಸಾಂಗ್ ಮಾಡಿದ್ದೆ. ಅಲ್ಲಿವರೆಗೂ ಚುಟು ಚುಟು ಹುಡುಗಿಯಾಗಿ ಆಮ್, ಕರೀತಾ ಇದ್ರಿ. ಅದಾದ್ಮೇಲೆ ಇದ್- ಹಿಂದಿನವರೆಗೂ ಯಾವಾಗ್ಲೂ ಪಟಾಕಿ ಪೋರಿ ಅಂತಾನೆ ಕರೀತಾ ಇದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಆ ಒಂದು ಅಸೋಸಿಯೇಷನ್. ಬರೀ ಮೂರು ದಿನಗಳ ಕಾಲ ನಾವು ಸಾಂಗ್ ಶೂಟ್ ಮಾಡಿದ್ದು, ಬಟ್ the association sir ಜೊತೆ ಇರುವಂತದ್ದಾಗಿರ್ಲಿ, ಯಾವುದೇ ರೀತಿಯಾದ ಹೆಲ್ಪ್, ಸಜೆಷನ್, ಹೆಲ್ತ್ ಇಶ್ಯೂ ಏನೇ ಇದ್ರೂ just one message away. Sudeep sir is always been there ನನ್ನ ಕೆರಿಯರ್ ಅಲ್ಲಿ. So I am always grateful to you sir. Thank you so much. And ಇವತ್ತು ಗತವೈಭವ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಟ್ರೇಲರ್ಗೆ ಒಂದು ಮೆರುಗು ತಂದಿದ್ದಾರೆ, ವೈಭವ ಬಂದಿದೆ ಅಂತ ಹೇಳ್ಬೋದು ಇವತ್ತು ಫೈನಲಿ. ಗತವೈಭವ ಸಿನಿಮಾ ಸಾಕಷ್ಟು ರೀತಿಯಲ್ಲಿ ಸ್ಪೆಷಲ್. ಅಂಡ್ ಇದು ಅತಿ ಹೆಚ್ಚು ದಿನಗಳ ಕಾಲ ಆ, ನಾನು ಶೂಟ್ ಮಾಡಿದಂಥ ಸಿನಿಮಾ. ಅತಿ ಹೆಚ್ಚು ಪ್ರೀತಿ, ಆಸಕ್ತಿ, ಹಾಗೆ ಸಾಕಷ್ಟು ಆಮ್, ಆ, ತರಬೇತಿ, ರಿಹರ್ಸಲ್ಸ್ನ ಮಾಡಿ ಮಾಡಿದಂಥ ಸಿನಿಮಾ. ಒಂದ್ ಸ್ವಲ್ಪ ಹೊತ್ತು, ಒಂದ್ ಸ್ವಲ್ಪ ಹೊತ್ತು ಸರ್ ಬರ್ತಾರೆ, ಮಾತಾಡ್ತಾರೆ. ಒಂದ್ ಸ್ವಲ್ಪ ಹೊತ್ತು. ಒಂದ್ ಸ್ವಲ್ಪ ಹೊತ್ತು, ಒಂದ್ ಸ್ವಲ್ಪ ಹೊತ್ತು ಅಷ್ಟೇ. ಸರ್ ಬಂದ್ ಮಾತಾಡ್ತಾರೆ ಇನ್ನೊಂದ್ ಸ್ವಲ್ಪ ಹೊತ್ತು.
ಆ ಗತವೈಭವದಲ್ಲಿ ನಾಲ್ಕು ಸಿನಿಮಾ ನಾಲ್ಕು ಸಿನಿಮಾ ನೋಡೋವಂತ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಾಲ್ಕು ಕತೆಗಳು, ನಾಲ್ಕು ಪಾತ್ರಗಳು, ಇದಾಗ್ಲೇ ನೀವು ನೋಡಿದೀರಾ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸ್ಕ್ರಿಪ್ಟ್, ಹೊಸ ರೀತಿಯಲ್ಲಿದೆ. ಸೊ ಕನ್ನಡ ಸಿನಿಮಾಗಳನ್ನ ನೀವೆಲ್ಲರೂ ಯಾವಾಗ್ಲೂ ಬೆಂಬಲಿಸ್ತಾ ಬಂದಿದ್ದೀರಾ. ಆ, ಹೊಸ ರೀತಿಯಾದ ಪ್ರಯತ್ನ ಇದಾಗಿರುತ್ತೆ. ಸೊ ನಿಮ್ಮೆಲ್ಲರ ಪ್ರೀತಿ ಈ ಸಿನಿಮಾ ಮೇಲೂ ಇರಲಿ. ನವೆಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಆಗ್ತದೆ. ಆ, ಸುನೀಸ್ ಅವರವರ ಸಿನಿಮಾಗಳನ್ನ ಇದುವರೆಗೂ ನೋಡ್ಕೊಂಡು ಬಂದಿದ್ದೀರಾ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಬಂದಿದ್ದಾರೆ. ಈ ಸಿನಿಮಾದ ಮೂಲಕ ಅವರ ಒಂದು growth as a director definitely change ಆಗುತ್ತೆ and he's gonna be next big director for sure. ಈಗ ಆಲ್ರೆಡಿ ಒಂದು ಸ್ಟಾರ್ ಡೈರೆಕ್ಟರ್, ಇನ್ನೂ ಎತ್ತರಕ್ಕೆ ಬೆಳೀತಾರೆ ಅನ್ನೋ ಒಂದು ನನ್ನ ನನ್ನ ನಂಬಿಕೆ. ಅಂಡ್ ದುಷ್ಯಂತ್ ಆ, ಈ ಸಿನಿಮಾದ ಮೂಲಕ ಎಂಟ್ರಿ ಕೊಡ್ತಾ ಇದ್ದಾರೆ. ಡೆಫಿನೆಟ್ಲಿ ಒಂದು ಪ್ರಾಮಿಸಿಂಗ್ ಆಕ್ಟರ್ ಆಗಿ ಆ, ನಿಮ್ ಮುಂದೆ ಕಾಣಿಸ್ಕೋತಾರೆ. And for all the efforts you have put in, the struggle that you have gone through, ಖಂಡಿತವಾಗ್ಲೂ ಫೋರ್ಟೀನ್ತ್ ನವೆಂಬರ್ ಜನ ನೋಡಿ ಇಷ್ಟಪಡ್ತಾರೆ ಅಂತ ನಾನು ಭಾವಿಸ್ತೀನಿ. All the very best to you too. And technical team, William sir ಇದ್ದಾರೆ, ಎಲ್ಲರೂ Servegara Silver Production, thank you for the opportunity. And ನೀವೆಲ್ಲರೂ ಸಿನಿಮಾ ನೋಡ್ತೀರಾ? ಓಕೆ, ಟ್ರೇಲರ್ ಇಷ್ಟ ಆಯ್ತಾ? ಚೆನ್ನಾಗಿದ್ಯಾ? ಓಕೆ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್- ಅಂತ ಹೇಳಿದ್ಮೇಲೆ ಸಿನಿಮಾ ಬಂದು ನೋಡ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಹೀಗೆ ಇರ್ಲಿ ಅಂತ ಕೇಳ್ಕೊಂತ, lots of love to you. Thank you and thanks again sir.
Thank you Ashika ಅವರೇ. ನಮ್ಮ ಸಿಲ್ವರ್ ಸ್ಕ್ರೀನ್ಸ್ ಅನ್ನೋ ಬ್ಯಾನರ್ ಅಡಿಯಲ್ಲಿ ಮೊಟ್ಟ ಮೊದಲ ಹೆಜ್ಜೆ ಸ್ಯಾಂಡಲ್ವುಡ್ ನಲ್ಲಿ. ದೀಪಕ್ ಸರ್.
Thank you. ಎಲ್ರಿಗೂ ನಮಸ್ಕಾರ. Sudeep sir, thank you so much for coming for the event and gracing the event. I must tell you that sir, ನಿಮ್ಮ aura is unmatchable, your persona is unmatchable, your look is unmatchable. <laughs> So ಈ ವೈಬ್ರೇಷನ್ ತುಂಬಾ ಹೇಳುತ್ತೆ ಸರ್ ನಿಮ್ ಬಗ್ಗೆ. ಸೊ ಸುದೀಪ್ ಸರ್ ಬಗ್ಗೆ ಹೇಳೋಷ್ಟು ದೊಡ್ಡ ನಾನಲ್ಲ, ಬಟ್ ಆದ್ರೂ ಒಂದು ಒಂದ್ ಸ್ವಲ್ಪ ಸುದೀಪ್ ಸರ್ ಬಗ್ಗೆ ಹೇಳ್ಬೇಕು ಅನ್ನಿಸ್ತಾ ಇದೆ. ಸುದೀಪ್ ಸರ್ ಬಗ್ಗೆ ಆ, ನಮಗೆ ಜ್ಞಾಪಕ ಬರೋದು ಅವ್ರದ್ದು performance, what a performer he is ಅಂತ. ಅವ್ರದ್ದು ವಾಲಿ ಸಿನಿಮಾ ಇರ್ಬೋದು, ಹುಚ್ಚ ಸಿನಿಮಾ ಇರ್ಬೋದು, ವಾಲಿ ಸಿನಿಮಾ ಇರ್ಬೋದು, ಹುಚ್ಚ ಸಿನಿಮಾ ಇರ್ಬೋದು, ಮಾಣಿಕ್ಯ ಸಿನಿಮಾ ಇರ್ಬೋದು, ವಿಕ್ರಾಂತ್ ರೋಣ ಇರ್ಬೋದು, ಆ ಡಬಲ್ ಆಕ್ಟಿಂಗ್ ವಾಲಿದಲ್ಲಿ ಮಾಡಿರಲ್ಲ. ಸೊ ಅವ್ರದ್ದು ಪರ್ಫಾರ್ಮೆನ್ಸಿಗೆ ಎಲ್ಲರೂ fan. And what a discipline actor he is. ಅಂದ್ರೆ ಒಂದು ನಾರ್ಮಲ್ ಆಗಿ ಆ, ಒಂದು ಇಂಡಸ್ಟ್ರಿಲಿ ಆಕ್ಟರ್ಸ್ಗಳು ಬರ್ತಾರೆ ಹೋಗ್ತಾರೆ, ಬಟ್ ಅದೊಂದು ವ್ಯಕ್ತಿತ್ವ ಒಂದು ಉಳಿಸ್ಕೊಂತಾರಲ್ಲ, ಅದು ಬಹಳ ವಿರಳ. ಸೊ ಸುದೀಪ್ ಸರ್ ಇಂಡಿಯನ್ ಸಿನಿಮಾದಲ್ಲಿ ಆ ವ್ಯಕ್ತಿತ್ವ ಉಳಿಸ್ಕೊಂಡಿರೋದು ಒಂದು ವ್ಯಕ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you again for gracing the event, sir. So ನಾನು ಒಂದು ಕೇಳ್ಪಟ್ಟಿರೋದು ಏನು ಅಂತಂದ್ರೆ, ಸುದೀಪ್ ಸರ್ ಯಾವ್ದಾನ ಒಂದು ಟೀಮ್ ನ ಇಷ್ಟಪಟ್ರೆ ಅವರು ಅನ್ಕಂಡೀಷನಲ್ ಸಪೋರ್ಟ್ ಕೊಡ್ತಾರೆ ಅಂತ ಕೇಳ್ಪಟ್ಟಿದೀನಿ. ನಾರ್ಮಲಿ ನಾವು ಕೇಳೋದು ಅಂತಂದ್ರೆ, ಯಾರನ್ನ ಸಪೋರ್ಟ್ ಕೊಟ್ರೆ there might be some conditions to it, like star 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 ಅಂತ. ಬಟ್ ಸುದೀಪ್ ಸರ್ ಬಗ್ಗೆ ನಾವು ಕೇಳಿರೋದು ಏನು ಅಂತಂದ್ರೆ, unconditional support for the team he likes. So that is what I heard. Sir, ಮೊನ್ನೆ ನಿಮಗೆ ಸಿಗಕ್ ಬರಕ್ ಆಗ್ಲಿಲ್ಲ. I wanted to meet you, but I was in Hyderabad, but glad that I meeting you today here in person. Thank you so much. ನಿಮ್ಮ ಪರ್ಫಾರ್ಮೆನ್ಸ್ಗೆ ನನ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಕೊನೆಯದಾಗಿ ನಾನು ಏನ್ ಹೇಳ್ಬೇಕು ಅಂತಂದ್ರೆ, ಸೇಮ್ ನಿಮ್ ನಿಮ್ಮ ಅನ್ಕಂಡೀಷನಲ್ ಸಪೋರ್ಟ್ ನಮ್ಮ ದುಷ್ಯಂತಿಗೆ ಇರ್ಬೇಕು. ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಆ, ನಿಮ್ದು ವಾಲಿ ಸಿನಿಮಾದಲ್ಲಿ ಡಬಲ್ ಆಕ್ಟಿಂಗ್ ಇತ್ತು. ನಮ್ಮ ದುಷ್ಯಂತ್ ಮೊದಲನೇ ಆಕ್ಟಿಂಗ್, ಮೊದಲನೇ ಸಿನಿಮಾದಲ್ಲಿ ನಾಲ್ಕು ಆ, ವ್ಯಕ್ತಿತ್ವ, ಅಂದ್ರೆ ನಾಲ್ಕು ಡಿಫ್ರೆಂಟ್ ಆಕ್ಟಿಂಗ್ ಸ್ಕಿಲ್ಸ್ಗಳು ಬಂದಿದೆ, and he has struggled a lot for doing all these things. So ನಿಮ್ ಸಪೋರ್ಟ್, ಅನ್ಕಂಡೀಷನಲ್ ಸಪೋರ್ಟ್ ನಮ್ ದುಷ್ಯಂತ್ ಮೇಲಿದ್ದು, ಅವರು ನಿಮ್ಮ ನಿಮ್ಮ ಇದರಲ್ಲಿ ಒಂದು ಸ್ವಲ್ಪ ಪರ್ಸೆಂಟೇಜ್ ನಿಮ್ಮ ಗುಣಗಳು ಇಲ್ಲ ನಿಮ್ಮ ಪರ್ಸೋನ ಒಂದ್ ಸ್ವಲ್ಪ ಅವ್ರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು, I thank you everyone for coming here. And Anupama madam, thank you.
Thank you Deepak sir. ಒಂದೇ ಒಂದು ಪ್ರಶ್ನೆ.
Sure.
ಆ, ಆಗಿಂದ ಕೇಳುವಂತ ಮಾತಾದರೆ ಗತವೈಭವ ಅಂದ್ರೆ ನಾಲ್ಕು ಜನ್ಮ, ನಾಲ್ಕು ಪ್ರೇಮ ಕತೆ, ನಾಲ್ಕು ಕತೆಗಳನ್ನ ಒಂದೇ ಸಿನಿಮಾದಲ್ಲಿ ನೋಡುವಂತ ಅನುಭವ ಅಂತ. ಒಂದ್ ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೇನೆ ಬಜೆಟ್ ಹಿಂಗೆ ಹೋಗ್ತಾ ಇರುತ್ತೆ. ಇದಕ್ಕೆ ಅಟ್ಲೀಸ್ಟ್ ನಾನ್ ಕೇಳಿರೋ ಹಂಗೆ ಒಂದು ಮೂವತ್ತು, ಇಪ್ಪತ್ತೈದು, ಮೂವತ್ತು ಕ- ಕೋಟಿ ಖರ್ಚಾಗಿದೆ ಅಂತ, ಹೌದಂತ?
ಗೊತ್ತಿಲ್ಲ ಮೇಡಮ್, ಕೇಳ್ಗೊ.
ಪ್ರೊಡ್ಯೂಸರೇ ಗೊತ್ತಿಲ್ಲ ಅಂದ್ಬಿಟ್ಟ.
ಸೊ ಆಕ್ಚುಲಿ ಸಿ, ನಿಜ ಹೇಳ್ ನಿಜ ಹೇಳ ನಿಜ ಹೇಳ್ಬೇಕು ಅಂತಂದ್ರೆ ನಮ್ಗೆ ಇದುವರೆಗೂ ಬಜೆಟ್ ಎಷ್ಟಾಗಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ.
ಹೇಳಿ.
ಯಾಕೆಂದ್ರೆ ಸಿನಿಮಾ ಏನ್ ಬೇಕೋ ಅದನ್ನ ತಗೊಂತಾ ಇದೆ. ಸೊ ನಾವೊಂದು till maybe half of the movie we track the money, ಎಷ್ಟಾಗ್ತಿದೆ ಏನಾಗ್ತಿದೆ ಅಂತ. ಅದಾದ್ಮೇಲೆ ಪೋರ್ಚುಗಲ್, ಅದಾದ್ಮೇಲೆ ದೇವಲೋಕ, ಅದಾದ್ಮೇಲೆ ಸಮುದ್ರ ಮಂಥನ, ಹಿಂಗ್ ಹೋಗಿ ಹೋಗಿ ಹೋಗಿ.